ಅನ್ನದಿಂದ ತಂದಿ ಗರ್ಭಕ ಬಂತು ಚೈತಾನ ಅನ್ನದಿಂದ ರಕ್ತ ರಕ್ತದಿಂದ ವೀರ ಕರೇ ತಂದಿಯಲ್ಲಿ ಬಿಂದುವೊಳಗ ಮೂರು ತಿಂಗಳ ವಾಸ ಮಾಡಿ ತಾಯಿ ಗರ್ಭಕ ಬಂತು ಶಿಶುವ ಸೂಕ್ಷ್ಮ ಪ್ರಮಾಣ ಶುಕ್ಲ ಸೋಣಿತ ಕೂಡಿ ಆತೋ ಮುಂದ ಪಿಂಡ ಉತ್ಪನ್ನ ಎಷ್ಟೋ ಸಾಚೆಗಳು ಮಾನವ ಶ್ರೇಷ್ಠ ಅಥವಾ ಏನು ಸಾಚೆ ಶ್ರೇಷ್ಠ ನೀವೇ ವಿಚಾರ ಮಾಡಿರಿ ಜ್ಞಾನಿಗಳ ಆಲ್ಮೇಲಲ್ಲಿ ಈಗ ಫ್ಯಾಕ್ಟ್ರಿ ಅದಾವ ಎಷ್ಟೋ ಸಕ್ರೆ ಫ್ಯಾಕ್ಟ್ರಿಗಳದಾವೆ ಕಬ್ಬಿಣ ಫ್ಯಾಕ್ಟ್ರಿ ಅದಾವೆ ಸ್ಟೀಲಿನ ಫ್ಯಾಕ್ಟ್ರಿ ಅದಾವೆ ಆ ಫ್ಯಾಕ್ಟ್ರಿ ತಯಾರು ಮಾಡೋವ ಶ್ರೇಷ್ಠೋ ಏನು ಫ್ಯಾಕ್ಟ್ರಿ ಶ್ರೇಷ್ಠ ನೀವು ವಿಚಾರ ಮಾಡಿರಿ ಯಾಕಂದ್ರೆ ಹದಿನೆಂಟು ಪುರಾಣ ಬಂದಂತಹ ವೇದ ವ್ಯಾಸದಲ್ಲಿ ಸ್ವಚ್ಛ ಹೇಳಸಿಂನ ಮಾಮ ಭುಜದಿಂದ ವಿಷ್ಣು ವಿಷ್ಣುವಿಂದ ನಾವಿ ಕಮಲದಿಂದ ಬ್ರಹ್ಮ ಬ್ರಹ್ಮನಿಂದ ಹನ್ನೆರಡು ಬ್ರಹ್ಮರು ಹನ್ನೆರಡು ಬ್ರಹ್ಮರಿಂದ ಮಾರೀಚಿ ಬ್ರಹ್ಮ ಮಾರಿತಿ ಬ್ರಹ್ಮನಿಂದ ಆಧಿಕ ಶ್ಯಪ್ಪ ಆದಿಕಶ್ಯಪ್ಪರಿಂದ ಈ ಸಾರದ್ವಾರದ ಉತ್ಪತ್ತಿ ಆಗಿ ಹೇಳಿ ಇಲ್ಲಿ ತನಕ ಇಲ್ಲಿ ಮತ್ತೆ ಇಸ್ಲಾಮ ಧರ್ಮದಲ್ಲಿ ಆದರೂ ಕೂಡ ಮೂವತ್ತು ಅಧ್ಯಾಯ ಖುರಾನದ ನಬಿಸಾಪ ಕಾಲಕ್ಕೆ ಇಪ್ಪತ್ತೇಳು ಅಧ್ಯಾಯ ಇತ್ತು ಖುರಾನ ತದನಂತರ ಹಜರತ್ ಉಸ್ಮಾನ್ ಅಫಾನ್ ಮೊಹಮ್ಮದ್ ಪೈಗಂಬರ್ ಕಾಲಕ್ಕೆ ಮೂರು ಅಧ್ಯಾಯ ಇಳಿತು ಗಾರೆ ಹಿರಾ ಅನ್ನುವಂಥ ಪವಿತ್ರ ಸ್ಥಾನದೊಳಗೆ ಅದು ಮೂರ ಅಧ್ಯಾಯ ಮೊದಲಿಂದ ಇಪ್ಪತ್ತೇಳು ಅಧ್ಯಾಯ ಕೂಡಿಕೊಂಡು ಮೂವತ್ತಧ್ಯಾಯ ಖುರಾಣದ ಹೆಚ್ಚಿಗೆಲ್ಲ ಆ ಅಧ್ಯಾಯ ಖುರಾಣದಲ್ಲಿ ಅಲ್ಲನ ಜೊತೆಗೆ ಪಾರ್ವತಿದ ಒಂದು ಶಬ್ದ ಸಹಿತ ಇಲ್ಲದ ಏನು ಹೇಳ್ತದೆ ಖುರಾನೆ ಲೋಕ ಲೋಕೆಗೆ ದಸರಾ ಕ್ಯಾವಿನೇ ಅಂತ ಹೇಳ್ತದೆ ಹ್ಞೂ ಇಕ್ಕಿ ನಂದಿ ಕೋಲಂದ್ ಗಳಿಗೆ ಯಾರ ಯಾಕೆ ಮಾಡಿಟ್ಟಾರ ತಂಗಿ ಬೇರೆ ಬೇರೆ ಭಾವಿಸಿ ಬ್ರಹ್ಮ ಜ್ಞಾನ ತೋರದ ತೋರದಯೇ ಸುಖ ತೋರೋದಯ ತೇಳ್ತಾರೆ ನಿಜಗುಣಿಯವರು ಏನೋ ಭಾವದೊಳಗೆ ತಮ್ಮ ತೃಪ್ತಿಗಾಗಿ ಸಾವಿರಾರು ಮಾಡಿಡ್ತಾರ ಅದೇನು ಸಂಬಂಧ ಅದು ವಿಚಾರ ಮಾಡಬೇಡ ಅವ್ರ ಭಕ್ತಿ ನಾಲ್ಕು ಮಂದಿ ಕುಟ್ರ್ ಕೂಡಿ ಒಂದು ಆನಿ ಹಿಡ್ದಂಗೆ ತಂಗಿ ಅದು ಯಾವ ಕಾಲು ಹಿಡ್ದಾನ ಏನು ದಾಂಡಿಗೆ ಅದಓ್ ಕಂಬ ಅರ್ಲಕತ್ತ ಯಾವ ಆನಿ ಕಿವಿ ಹಿಡ್ದಾನ ಭಯಂಕರ ಅದು ಓ ಮರ ಅರ್ಲಕತ್ತೇನ ಇದು ಸೊಂಡಿ ಹಿಡಿದುಗಳಿಗೆ ಏನು ಭಯಂಕರದೋ ಕ್ವಾಹ ಅದು ಹಣಮಪ್ಪನ ಬಾಲಲ್ಲ ಕಥೆ ನಾವು ಅದು ಒಟ್ಟು ಕೂಡಿ ಏನಾದ್ರೆ ಆನಿಯದ ಅದಕ್ಕೆ ಅವ್ರ ಭಾವದ ಪ್ರಕಾರ ಅವರು ಮಾಡ್ಕೊಂಡಾರ ಪೂಜೆ ಅದನ್ನು ವಿಚಾರ ಮಾಡಬೇಕು ಲೌಕಿಕದನ ವ್ಯವಹಾರ ಅದಕ್ಕೆ ಆದಮ ಸೊಲ್ಲೆ ಪೈಗಂಬರ ರಚನೆ ಆದ ಬಳಿಕ ಹಿಂದಿರುಗಡೆ ಮಾಮ ಹವಾಗ ಐವತ್ತು ವರ್ಷಕ್ಕೆ ಮಾಡ್ಯಾರ ಅಂತ ಹಿಂಗೆ ಲೈಕಿ ಐತಿ ಹುಸುಸುಲ ಅಂಬಿ ಆದ ಒಳಗೆ ತೆಗೆದು ನೋಡು ಬರ್ದ್ರು ಸಾಬ್ರ ಬರ್ದಾರ ಕನ್ನಡದಾಗ ಎತ್ತಿ ಅದಕ್ಕೆ ನನಗಿಂತಲೂ ಐವತ್ತು ವರ್ಷ ನೀ ಸಣ್ಣಕ್ಕೆ ಈ ಯಾವಾಗ ಅಡೋದು ಎತ್ತ ನಾಮಕ ಅಲ್ಲ ಆಗ್ಯಾವ ಅವ್ರು ಅಲ್ಲ ಥರ ನಾವು ಪರಮಾತ್ಮ ಅಂತೀವಿ ಅವ್ರು ಲಾ ಇಲ್ಲಲ್ಲ ಮೊಹಮ್ಮದ್ ರಸೂಲ್ ಇಲ್ಲ ತರ ನಾವು ಓಂ ಶಿವ ಸಾಂ ಶಿವ ಓಂ ಶಿವ ಸಾಂ ಶಿವ ನಾವು ಭಜನೆ ಮಾಡ್ತೀವಿ ಅವ್ರು ಬಿಷ್ಮಿಲ್ಲ ಅಂತಾರೆ ಅದೇ ಬೀಜ ಅಕ್ಷರಕ್ಕೆ ನಾವು ಓಂ ಅಂತೀವಿ ಅದಕ್ಕೆ ಮುಂದಿನ ಪೂಜೆ ಅನ್ನುವಂಥದ್ದು ಹೆಣ್ಣು ತಚ್ಚಾಳೆ ಕಿಟ್ಟೆ ನೆನೆಸಿ ಅದು ಅಕ್ಷರದಿಂದ ಗುಣಸೋದಲ್ಲ ತಂಗಿ ನೀನು ಗುರುತಕ್ಕೆ ಚಿನ್ ಮಾಡ್ಕೊಂಡಿದೆ ಅಷ್ಟೇ ಹೇಳ್ತಾನೆ ಆರು ಶಾಸ್ತ್ರಕ್ಕೆ ನೆಲಕದಂತ ಅದು ಯಾವ ನೆಲಕಿಲ್ಲ ಹದಿನೆಂಟು ಪುರಾಣಕ್ಕೆ ಮೇಲಾದಂಥದ್ದು ಅಂಥ ವಸ್ತು ಎಲ್ಲ ಪೂಜೆ ಒಳಗೆ ಏನು ಗುಣಿಸ್ತಿ ಆಗೋದಲ್ಲ ಜನ ಸಿದ್ಧಾರೂಢರ ಚರಿತ್ರೆ ನೋಡುತ್ತೆ ತಿಳಿತಾನೆ ಅದಕ್ಕ ಈಗೇನು ಹೇಳ್ಬೇಕಾಗಿದೆ ಹೆಣ್ಮಗಳಿಗೆ ಯಾವ್ಯಾವ ಸ್ಥಾನಕ್ಕೆ ಜೀವ ಯಾವ ಜಾಗಕ್ಕೆ ಇರುತ್ತ ನಂದೀ ಕಂಠನೇತ್ರ ಹೃದಯ ಸ್ಥಾನ ಅವನ ಜಾಗ್ರ ಸ್ವಪ್ನ ಸುಸುತ್ತಿಯಲ್ಲಿ ಜಾಗ ಬದಲ ಮಾಡ್ಯಾನ ವಿಶ್ವನಾಮ ಜೀವ ಜಾಗ್ರದಲ್ಲಿ ನೇತ್ರಕ್ಕಿರ್ತಾನ ಸ್ವಪ್ನದಲ್ಲಿ ಕಂಠಕ್ಕೆಂದು ತೇಜಸ್ ಎಂದೂ ಅನಿಸಿಕೊಂಡು ಸುಸುಪ್ತಿಯಲ್ಲಿ ಪ್ರಾಜ್ಞೆ ಅನಿಸಿ ಸಾಕ್ಷಿ ಸಾತ್ವಿಕ ಅನಿಸಿಕೊಂಡು ಹವಯ ಸ್ಥಾನಕ ಜ್ಯೋತಿ ಬೆಳೆಯಾನ ಕರೆಸಿಕೊಂಡು ಹೃದಯ ಸ್ಥಾನಕ್ಕೆ ಜ್ಯೋತಿ ಬೆಳಗ ಈ ಜಡದೇಹಯ ಜೀವ ಬೇಕ ಆತನಿಂದ ಬೆಳಕ ಕಾಣುವುದು ಎಲ್ಲ ಥಳಕ ನೋಡ ನೀನು ತಿಳ ನೋಡು ನೀನು ತಿಳ ಕನ್ಯ ನೋದುಕೇಳು ಇದರವೇ ಕೇಳು ಇದರ ಬೇ ಶತ ಕೋಟಿ ದೇವತಾರೆ ಅಲ್ಲ ಸೀದ ದೇವತಾರೆ ಅಲ್ಲ ಹೆಣ್ಣ ನೋಡಿ ಒಪ್ಪಿ ತಮ್ಮ ಮನಕ ಬಂದು ಇಲ್ಲಿ ತನಕ ಕುಂಕುಮ ಹಚ್ಚಿ ಲಗ್ಗ ಮಾಡ್ಯಾರಲ್ಲ ಲಗ್ನ

ಲಗ್ನ ತಯಾರ ಮೂರ್ತ ನೀವಾಳ ಬೃಹಸ್ಪತಿ ಭಟ್ಟಾಜಿ ಪಂಚಾಂಗ ಹೇಳಲು ಬಹಳ ಜಳ ಝಳ ಮಂಗಲ ಕಾರ್ಯದಲ್ಲಿ ತರಗೊಳ್ಳಿಲ್ಲ ಯಾವ ಅಮಂಗಳ ಓಂನಾದ ನಾದ ಕಲೆ ಬೆಂದು ಇದೇ ಮುಖ್ಯ ಪ್ರಥಮದಲ್ಲಿ ಶೋಧ ಮಾಡಿ ನೋಡು ಪಂಚರತ್ನ ತಿಳಿಯುವುದು ನಿವಾರ ಅಂದ್ರ ಅಲ್ಲಿ ಒಳಕಲ್ ಪೂಜೆ ಯಾರು ಮಾಡಿದ್ರ ಅಂತ ಇಚ್ಛಾ ಶಕ್ತಿ ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಒಳಕಲ್ ಪೂಜೆ ಮಾಡಿದಾರು ದೇವದಾನವರೆಲ್ಲ ಬಂದು ಹಂದರ ಹೊಡೆದಾರ ಬ್ರಹ್ಮ ಕುಂಬಾರ ಮನೆಗೆ ಹೋಗಿ ನಾರದ ಐರಾಣಿ ತಂದಾರ ಬ್ರಹ್ಮ ಕುಂಬಾರ ಮನೆಗೆ ಹೋಗಿ ನಾರದ ಐರಾಣಿ ತಂದಾರ ದೇಖರೇಖಿ ಮಾಡುವುದಕ್ಕ ಮಿಕ್ಕಿದ ನಮ್ಮ ವಿಷ್ಣು ದೇವ लेखपत्र इ न सृष्टीश्वरा गणपती शणमखुस्वामी ओड्याणूत बळ ऐ <गाँगा> लक्ष्मी सरस्वती पार्वती हप सांडगी मा ರಂಬ ಓರ್ವ ಶೇರು ಬಂದು ಹೋಳಿಗೆ ಹುಗ್ಗಿ ಮಾಡ ಜನಮತಿ ಪರಮಾನಂದ ಅತ್ತಿ ಮಾವ ಬಂದಾರ ಪದರ ಸಹಿತ ಶಪ್ತ ವರ್ಣದ ಆಹೇರಿ ಏ ಅಷ್ಟ ದಿಕ್ಪಾಲಕರು ಬಂದು ಸುರಗಿ ಮಣಿಯ ಆಗಿದಾರು पंचतत्व सुरगी सत्य पंच पवार सत्वजोतम भंगारा मैम बंगार सत्वजोतम हाकारो मैम भंगारा ಋಷಿಗಳು ಅರಿಶಿಣ ತಂದ ಚಂದದಿಂದ ಎಲ್ಲರೂ ಕೂಡಿ ಕಾರ್ಯ ಸೌರಶಿತ್ರ ಸೈನ ಉರ್ಧ್ವಶ್ ಅರ್ಧ್ವಶಿರ ಗಾಂಧರ್ವರ ಐವರೇ ನಿನ್ನ ಅಷ್ಟ ದುದುಂಬಿ ದೇವ ದುದುಂಬಿ ಬಂದು ಅಲ್ಲಿ ಕರೆ ಬಾಜಿ ಬಾಷ ಏ ವಿಶ್ವಕರ್ಮ ಪಂಚಾಳ ಪತ್ತಾರ ಮಾಡಿದ ಏಕ ಭಾವದ ತಾಳಿ ತಂದು ಮದಿಮಗಳ ಕೊರಳಾಗ ತಂದು ಗುಳ್ಳ ಕಟ್ಟಾರ ಎಲ್ಲರೂ ಲಗ್ನ ಮಾಡೇ ತೀರು ನಂತ ಕೊಟ್ಟಾರ ಮಹಾಂಕಾಳಿ ರುದ್ರಾಯಣಿ ಗಂಗಾಭಾಗಿ ರಥಿಯರು ಬಂದು ಅರ್ಶಿಣ ತುಂಗಭದ್ರ ಮುತ್ತೈದೆಯರು ಬಂದು ನೀರ ಎರದಾರ ಮಾವ ಮಾವತಂದ ಶಬ್ದ ಪದ್ರದ ಆಹರಿ ಮಾಡಿ ಸರಿಯಾಗಿ ಲಗ್ನದ ವಿಸ್ತಾರ ಚಂದದಿಂದ ಕೇಳ ವಿಸ್ತಾರ ಇದು ಅಂತರಂಗದಲ್ಲೇ ತಂಗಿ ಲಗ್ನದ ವಿಸ್ತಾರ ಇದರಂತೆ ನೀನು ಎಲ್ಲ ಕೇಳಿಕೊತ ನಡಿಯ ನಿರ್ಧಾರ ನಮ್ಮ ಹೂದಾರ್ ಹೂವ ತಂದಿದ್ದ ಭಾಷಿಂಗ ಕಟ್ಟಿದ್ದ ತೆಲಿಗಿ ಬೀಗದಿದ್ದ ವ್ಯಕ್ತಿ ದಿಂದ ವ್ಯಕ್ತಿದಿಂದ ವ್ಯಕ್ತಿ ಹಳೆ ಬಂತು ಆವಾಗ ಬರ ಶಾರ ಮಂತ್ರ ವಾದ ಅಕ್ಕಿ ಕಾಳ ಹಂಚಿದ ಭೌಮ ಭುಧ ವೀರ ಭದ್ರ ಬಂದ ಶನಿ ರಾವು ಗಂಧ ಮಾಡೃ ಸಾರ್ವ ಮಾಡೃ ಸಾರ್ವ ರಾವು ಕೇತು ಪಾರ್ಯಕ ನಿಂತಾರ ಪಾರಕಿಂತ अगस्त्य वशिष्ठ व्यास मुनी गौड गणाचार्य गणचार्यू अगस्त्य वशिष्ठ व्यास मुनी गौड गणाचार्य गणचार्य आोमेश्वर सुखमुनि बंद शप्त ऋषी ವಿಧಾನ ಎಲ್ಲರ ಎಲ್ಲರೂ ಅಕ್ಕಿ ರಿ ಕಾಳ ಇದನ್ನು ಸುಳಂದ್ರ ಬುದ್ಧಿಗೂದಿ ಮಳ ನಾದಮೆಂದು ಕಲೆ ರೂಪ ಮುಪ್ರ ಪ್ರ ಕಲಾತೀತ ಇದೇ ಮುಖ್ಯ ಜಿವಾಳ ತಂಗಿ ನೀನು ಮಾತ್ರ ಕೇಳಿದು ತಿಳಿಸಿ ಹೇಳಬೇಕ ಅಂಗಿ ಪಂಚ ರತ್ನ ತಿಳಿಯ ಅಕ್ಕಿ ಕಾಳ ಬಿದ್ದ ಬಳಿಕ ಮುಖ್ಯ ಕೆಲಸನೇ ಮುಗುದಯಿತು ಅಲ್ಲಿ ಕುದುರಿ ಯಾರಾಗಿದ್ರು ಯಾವ ದೇವರಿಗೆ ಹೋಯ್ರು ಮತ್ತು ಏಸ ಭೂಮಕ್ಕೆ ಹೋಳ್ಗಿ ಇಟ್ಟರು ಅಲ್ಲಿ ತಳವರ್ ಯಾವ ಕೂತಿದ್ದ ಎಲ್ಲಿ ಮೆರೆಸಿದ್ರು ಮದಿ ಮಕ್ಕಳಿಗೆ ಇಂಥವೆಲ್ಲ ವಿಸ್ತಾರ ಕೇಳ್ಯಾಡ್ರಿ ಹೆಣ್ಮಗಳು ಅದಕ್ಕೆ ಹಾದಿ ಬಿಟ್ಟು ಹಾಡೋದಲ್ಲ ತೊಂದು ರಾಕ್ಷಸನ ವಿಷಯ ಅವರು ಆ ರಾಕ್ಷಸನು ಇಲ್ಲಿ ಅದನ ಹೊರಗಲ್ಲವ ಅವ ದಕ್ಷಿಣ ಕಡೆ ಕಾಲು ಮಾಡಿ ಮುಕ್ಕೊಂಡನ ಅಕ್ಕಿ ಹೊಟ್ಟಿಲೆ ಒಬ್ಬ ಹುಟ್ಟ್ಯನ ಮಗ ಸಾವಿರ ಆನಿ ರೂಂಡವನು ಕೊರಳಾಗದವತ್ತು ಅದು ಹೊರಗೆ ಹುಡುಕ್ಯಾಡಿದ್ರೆ ಸಿಗೋದಲ್ರಿ ಮಲ್ಲಪ್ಪಣ ಅದು ಇಲ್ಲಿ ಹುಡುಕಾಡೋ ಆನೆ ಅಂದ್ರೇನು ಗಜಾಸೂರನ ಸಮಾರ ಆಗೋ ತನಕ ಆ ಜ್ಞಾನ ಅನ್ನುವಂಥ ಮಗನಿಗೆ ಕೊಳಕ್ಕೆ ಹೈಕೊಳ್ಳಕ್ಕೆ ಬರುವುದಿಲ್ಲ ಅವು ಹೌದು ಹೊರಗಿಂದು ಪುರಾಣ ರೂಪ ಅಲ್ಲಿದು ಅದಕ್ಕೆ ಅವ ಹಾದಿ ಬಿಟ್ಟು ಹಾಡುದಲ್ಲತ್ತ ಬಡ್ಡಿಗೆ ದುರ್ಯೋಧನ ಮಾಡಿಸ್ತಾರೆ ಅದಕ್ಕೆ ಅದಕ್ಕೆ ಇದು ಎಲ್ಲ ಅವರ ಅಪ್ಪ ಯಾರಪ್ಪ ನಿರ್ವಿಷಯ ಅನ್ನುವಂಥವನೇ ಚಿದ್ಘನ ಎಂಬುವಂಥವನೇ ಅವರ ಅಪ್ಪ ಆ ಚಿದ್ಗನ ಅನ್ನುವಂಥ ಅವನ ಹಟ್ಟಿಯಿಂದಲೇ ಅಂಥ ಒಬ್ಬ ಮಗ ಹುಟ್ಟಬೇಕಾಗ್ತದ ಅವಾಗ ಅನಾಢ್ಯ ನಡಿತಿ ಅನ್ನುವಂಥ ಗಜಾಸುರ ಅಂದರೆ ಆನಿ ಅವಾಗ ಸಾವಿರ ಆನಿ ರುಂಡು ಕೊಳ್ಳಗೆ ಹಾಕಿಕೊಳ್ಳೋಕ್ ಬರ್ತದ ಅವನಿಗೆ ಈ ವಿಷಯ ರೂಪ ಏನದಲ್ಲ ದೇನದಲ್ಲಿ ರಾಕ್ಷಸಿ ಇದು ಕುಂಭಕರ್ಣ ಅವನಿಗೆ ಏನಾಗ್ಬೇಕಂತ ಕೇಳ್ತಾರೆ ಅವರು ಅದಕ್ಕೆ ಅವ ಕುಂಭಕರ್ಣ ಆರು ತಿಂಗಳು ಮುಖಿದ್ದ ಆರು ತಿಂಗಳ ಉಣ್ತಿದ್ದನಂತು ಬರದಾರ ಅವರು ಪುರಾಣದೊಳಗೆ ಇದಕ್ಕೆ ವಿಚಾರ ನಾವು ಏನು ಮಾಡ್ಬೇಕಾಗಿದೆ ರಾಮಾಯಣ ಅನ್ನುವಂಥದ್ದು ಮೊದಲ ಅರ್ಥ ಮಾಡ್ಕೋ ರಾಮಾಯಣ ಅಂದ್ರೇನು ರಾಮ ಅಯನ ಅಂದ್ರೇನು ರಾಮನ ಬರುವಿಕೆ ಅಯೋಧ್ಯ ಪ್ರತ್ಯಯಗಳೇ ಹತ್ತಿ ಅಯೋಧ್ಯ ಪಟ್ಟಣದ ಅರ್ಥ ಜ್ಞಾನ ಶಕ್ತಿ ಉಂಟಾಗದ ಮೊದಲಿಗಿದ್ದ ಮಾನವ ಅಂತ ಹೇಳ್ತಾರ ಇನ್ನ ಲಂಕಾ ಅಂದ್ರೆ ಏನು ಮಾನವ ದಶರಥನ ದಶೇಂದ್ರಿಗಳು ಯಾವ ತಾನು ಸ್ವಾಧೀನದಲ್ಲಿ ಇಟ್ಟುಕೊಂಡಿದ್ದಾನೋ ಯಾವನು ದಮನ ಮಾಡಿದ್ದಾನೋ ಅವನೇ ದಶರಥ ಜಾಗೃತ ವಿವೇಕಾತಾರ ಸುಮಿತ್ರ ಅಂದ್ರೆ ಈ ಭವ ಕೈಕೈ ಅಂದ್ರೆ ಮಾನವ ಮಾನವ ಜನ್ಮದ ಮಾರ್ಗದರ್ಶಕಿ ರಾಮ ಅಂದ್ರೆ ಆತ್ಮರಾಮ ವಿವೇಕ ಗುಣಾನೇ ಲಕ್ಷ್ಮಣ ಜ್ಞಾನದ ರಾಶಿನೇ ಭರತ ಶತ್ರುಘ್ನ ಕಾಮ ಕ್ರೋಧಾದಿಗಳನ್ನು ದಮನ ಮಾಡುವ ಶಕ್ತಿನೇ ಶತ್ರುಘ್ನ ಕುಂಭಕರ್ಣ ಅಂದ್ರೆ ಕುಂಭ ಅಂದ್ರೆ ಕೊಡ ಕರ್ಣ ಅಂದ್ರೆ ಕಿವಿ ಕೊಡದೊಳಗೆ ಏನು ಹಾಕಿದ್ರು ಖಾಲಿನೇ ರೀ ಅದು ಅದಕ್ಕೆ ಗುರು ಬೌಧಾಮೃತ ಗ್ರಹಣ ಮಾಡ್ ಮಾಡಲಾರ್ದಂಥ ಘಟ ಇದ್ದಿದ್ದು ಸೋಮಾರಿ ಗುಣನೇ ಕುಂಭಕರ್ಣ ಅಂತ ಹೇಳ್ತಾರೆ ಅವರು ಇಲ್ಲಿ ಹುಡುಕ್ಯಾಡ್ರಿ ಸುಮ್ಮನೆ ಹೊರಗೆ ಹೋಗಿ ಆ ಶಣ್ಮುಖನಂಗೆ ಪ್ರತಿವಿ ಸುತ್ತಲಕ್ಕೆ ಹೋಗ್ಬೇಡ್ರಿ ಗಣಪತಿ ಆಗ್ರಿ ಅಂದ್ರೆ ಶಣೆ ರಾತ್ರಿ ಅಲ್ಲೇ ಮೂರು ಅವನಿಗೆ ಲಗ್ನ ಮಾಡಿದ್ರು ಸಿದ್ಧಿ ಬುದ್ಧಿ ಕೊಟ್ಟು ಸುಮ್ಮ ಸುಮ್ಮನೆ ಆ ಕಡೆ ಕಡೆರೆ ಅಡವಿ ತುಳಿಯೋಕೆ ಕೆಲಸ ಕೊಡೋಂಗಿಲ್ಲದು ಅದಕ್ಕೆ ಸನ್ಮಾರ್ಗವೇ ಸೇತು ಇನ್ನು ಸಮುದ್ರ ಅನ್ನುವಂಥದ್ದೇ ಇದು ಮಾಯ ಬಾಜಾರ ಸೇತು ಬಂಧನದ ಕಲ್ಲಿನ ಹೆಸರು ಮನ ಬುದ್ಧಿ ಅಹಂಕಾರ ಅಷ್ಟಮದ ಶಾಪ್ತ ವ್ಯಸನಗಳೇ ಸೇತು ಬಂಧನದ ಕಲ್ಲಿನ ಹೆಸರುಗಳು ಓಂ ನಮ ಶಿವ ಎನ್ನುವಂಥ ಮಂತ್ರವೇ ಮಾರುತಿ ಇನ್ನು ದಶ ಹದಿನೆಂಟು ಪದ್ಮ ವಾಹನ ಅಂತ ಹೇಳ್ತಾರೆ ನೋಡ್ರಿ ಅದಕ್ಕೆ ಕಾಮ ಕ್ರೋಧ ಲೋಧ ಲೋಭ ಮದ ಮಚ್ಚನಗಳ ಆರು ಸತ್ವರಜತಮ ಮೂರು ಆರು ಮೂರ್ಲೆ ಹದಿನೆಂಟು ಇವೇ ಹದಿನೆಂಟು ಪದ್ಮ ಅಲ್ಲಿದೆ ವಾಹನರು ಎಷ್ಟು ಎಲ್ಲ ತಿಳಿದು ನಾನು ವಾನ ನರ ಅಲ್ಲ ವಾನರ್ ಇದ್ದೀನಿ ಅಂತ ಅಲ್ಲಿ ಅವಾಗ ಎಷ್ಟು ಎಲ್ಲ ಆದ ಬಳಿಕ ತನ್ನ ಅರು ತನಗೆ ಬಂದು ಒಬ್ಬ ಸೋತ್ರಿ ಬ್ರಹ್ಮನಿಷ್ಟ ಗುರು ಸಿಕ್ಕರೆಂದ್ರೆ ನಾನು ಜಡದೇಹಿ ಮಾನವ ಅಲ್ಲ ನಾನು ಶುದ್ಧ ಪರಬ್ರಹ್ಮ ಚೈತನ್ಯ ವಸ್ತುನೇ ನಾನಿದ್ದೀನಿ ಅನ್ನುವಂಥದ್ದು ಅರಿಯದೆ ಅರಿಯದೆ ರಾಮನ ಬರುವಿಕೆ ತಿಳ್ಕೊಂಡು ಅಂತ ಹೆಸರು ಕೊಟ್ಟರು ಇವು ಸುಮ್ ಸುಮ್ಮನೆ ಯಾಕಡೆ ಯಾಕಡೆ ಏನ್ ಕೇಂದ್ರ ಮಾಡಿ ಎಲ್ಲರ ಮನೆ ಸಾರಿಸ್ಲಾಕ್ ಹೋಗ್ತಾರೆ ಇವ್ರು ಅದಕ್ಕೆ ಈಗ ಏನ್ ಹೇಳಬೇಕಾಗ್ಯದಂದ್ರ ಅಕ್ಕಿ ಕಾಳ ಬಿದ್ದ ಬಳಿಕ ಮುಖ್ಯ ಕೆಲಸನೆ ಮುಗುದಯಿತು ವಾಯುದೇವ ಕುದುರಿ ಆಗಿ ಬಂದ ನಿಂತಾನು ಒಂಬ ತಗಸಿ ಪಟ್ಟಣದ ಒಳಗೆ ಮೆರೆಸಿ ಮದಿ ಮಕ್ಕಳನ್ನು ಒಂಬತ್ ಅಗಸಿ ಪಟ್ಟಣದ ಒಳಗ ನೆರೆಸಿ ಮದಿ ಮಕ್ಕಳ ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ನಾಲ್ಕು ಓಣಿ ತಿರುಗಿ ಹಿರಿಯಗಸಿಗೆ ತಂದ ರಾಗ ಮದಿ ಮಕ್ಕಳನ್ನು ಅಲ್ಲಿ ಹಠ ಎಂಬ ತಳವ ರಗಿಸಿ ಒಳಗ ಕೂತನು ಹಠಾ ಎಂಬೋ ತಳವ ರಗಿಸಿ ಒಳಗ ಕೂತಿದನು ಹಠ ಎಂಬೋ ಕುಶಲ ರೂಪದ ಕುಪ್ಪಸ ಕೊಟ್ಟು ಮಾರುತಿ ಗುಡಿಗೆ ತಂದ ರಾಗ ಮಧಿ ಮಕ್ಕಳನ್ನು ತಿರುಗಿ ಮನೆಗೆ ಬಂದ್ರು ಬೀಗರಂತರ ಭೂಮ ಮಾಡುವನು ಆಗ ನಮ್ಮ ತಂದೆ ಸಾಹಿತ್ಯ ಸವರಿಸಿ ತಂದ ಕೊಟ್ಟನು ಕಾಕಗುಳದ ಗೋಧಿ ಬೀಸಿ ನಿರಾಳೆಂಬೋ ನೀರ ಹಾಕಿ ಅಷ್ಟಮದ ಎಂಬೋ ಸುಟ್ಟು ಕಟಿಗಿ ಬುದ್ಧಿ ರೂಪ ಹೂರ್ಣ ಹಾಕಿ ಮಾಡಲು ಹೋಳಿಗೆಯನ್ನು ಹೂರ್ಣ ಹಾಕಿ ಮಾಡ್ಯಾರ ಹೋಳಿಗೆ ಅನ್ನು ಹೋಳಿಗೆ ಎಸ ಮಾಡ್ಯಾರಂತ ಬೋರ ನೀವು ಕೇಳುತ್ತೀರಿ ಇಪ್ಪತ್ತೆರಡು ಹೋಳಿಗೆ ಮಾಡ್ಯಾರ ಸುಳ್ಳಿಲಿ ಒಂದೊಂದು ಭೂಮ ಹನ್ನೊಂದು ಹೋಳಿಗೆ ಇಟ್ಟಾರ ಕೇಳ ಶಾನರನು అదక తుప్ప ఎల్లింది చందరం శ్రద్ధ ఎంబో ఎమ్మి హిండి భక్తి ఎంబదు ఎప్ప హాకీ అనుభవ ఎంబో బండి తగదు భాండ్యా హాలి పూర్ల తుప్ప నమ్మ తంది తో